ಆತ್ಮೀಯ ರೈತ ಬಂದವರಿಗೆ ನಮಸ್ಕಾರ ನಾವು ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಶಂಕರನವ್ರ ತೋಟದಲ್ಲಿದ್ದೀವಿ ಅವರು ನಮ್ಮ ಕೆರನ್ ತಂತ್ರಜ್ಞಾನ ಮತ್ತು ಮಾಹಿತಿ ಪಡ್ಕೊಂಡು ಈಗ ಅಡಿಕೆ ತೋಟವನ್ನು ಮಾಡಿದ್ದಾರೆ ಅವ್ರಿಗೆ ಏನು ಅನಿಸಿದೆ ಅನ್ನೋದು ಅವ್ರ ಬಾಯಲ್ಲಿ ಒಂದು ಎರಡು ಮಾತನಾಡ್ತಾ ನಮಸ್ಕಾರ ನಮಸ್ಕಾರ ನಿಮ್ಮದು ಹೆಸರು ನಮ್ಮ ಹೆಸರು ಶಂಕರ್ ಅಂತ ಕೆ ಎಚ್ ಶಂಕರ್ ಹೊಸ ಚಿಕ್ಕನಹಳ್ಳಿ ದಾವಣಗೆರೆ ತಾಲೂಕು ಜಿಲ್ಲೆ ಕೆರನ್ ಔಷಧಿ ಹಾಕಿದ್ದೇವೆ ಲಾಸ್ಟ್ ಟೈಮು ಸೆಪ್ಟೆಂಬರ್ ತಿಂಗಳು ಆಮೇಲೆ ಲಾಸ್ಟ್ ಡಿಸೆಂಬರ್ನೇ ಒಂದು ಟೈಮ್ ಎರಡು ಟೈಮ್ ಹಾಕಿದ್ದೇವೆ ನೆಕ್ಸ್ಟ್ ಹಾಕ್ಬೇಕಂದ್ರೆ ಅಷ್ಟೊತ್ತಿಗೆ ಇದೇನು ಕೊರೋನಾ ಬಂದು ಲಾಕ್ಡೌನ್ ಆಗಿ ಅವಸ್ತಿ ನಮಗೆ ಸಿಗ್ಲ ಕಾರಣಕ್ಕೆ ಮೂರು ಡೋಸ್ ಕೊಡ್ಬೇಕಂತ ಹೇಳಿದ್ರೆ ಆದರೂ ಕೊಡಲಿಲ್ಲ ಈಗ ಪಕ್ಕದ ನಮ್ಮ ಬಾಜು ನಮ್ಮ ಅಣ್ಣರು ಅವರು ಹಾಕಿದಾರೆ ಹಾಕಿದ್ದಾರೆ ಗೊಬ್ಬರನ ಹಾಕಿದ್ದಾರೆ ನಾವು ಎರಡು ಟೈಮು ಇದನ್ನು ಕೊಟ್ಟಿದ್ದೇವೆ ಕೆನನ್ ಹೆಲ್ತಿಗೆ ಹೋದ ಬಾಸು ಬಾಫು ಸೀಲ್ಡ್ ಅಂತೇಳಿ ಅವನ ಕೊಟ್ಟಿದ್ದಾವೆ ನೋಡ್ಬೇಕು ಈಗ ಫಸಲು ಏನೋ ಚೆನ್ನಾಗೈತಿ ಇಳುವರಿನೂ ನಮಗೆ ಆವೃತ್ತಿಯೂ ಚೆನ್ನಾಗಿ ಇತ್ತು ಅಂತ ಅನಿಸೈತಿ ಯಾಕಂದ್ರೆ ಮನೆ ನೋಡೋದ್ರಿಂದ ಆಮೇಲೆ ಆಜು ಬಾಜುದ ಪಕ್ಕ ಅವ್ರದ್ದು ನಮ್ಮದು ಎರಡು ಅಕ್ಕಪಕ್ಕ ಮೊನೇ ಚೆನ್ನಾಗಿ ಚೆನ್ನಾಗೈತಿ ಯಾಕಂದ್ರೆ ಅವರು ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ಎರಡು ಹಾಕಿದಾರೆ ನಾವು ಬರೀ ಎರಡು ಡೋಸು ಇದನ್ನ ಕಿರಾಣಕ್ಕೆ ಹೆಲ್ತಿಗೆ ಹೋದ ಔಷಧಿ ಎರಡು ಡೋಸ್ ಕೊಟ್ಟಿದ್ದಾವೆ ಚೆನ್ನಾಗಿ ಐತೆ ನೋಡ್ಬೇಕು ಈಗ ಇಳುವರಿ ನೋಡಿದ್ರೆ ನಮ್ಮದೇ ಚೆನ್ನಾಗಿ ಅನ್ನೋದೈತಿ ಮುಂದೆ ಈ ಕಟಾವು ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಮತ್ತು ಈಗ ಯೂಸ್ ಮಾಡ್ತಾವೆ ನೆಕ್ಸ್ಟ್ ಸೆಪ್ಟೆಂಬರ್ನಿಂದ ಹಾಕ್ಬೇಕಂತ ಇದೆ ಮುಂದೆ ಮಾಡ್ತಾರೆ ಚಕ್ರಾಣರು ಇದನ್ನು ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಹೆಂಗೆ ಮನಸ್ಸು ಯೂಸ್ ಅಂದರೆ ನಮಗೀಗ ಸರ್ಕಾರಿ ಗೊಬ್ಬರ ಆಮೇಲೆ ಇದು ತಿಪ್ಪಿಗೋ ತಿಪ್ಪಿ ಗೊಬ್ಬರ ಸಿಗಲ್ಲ ನಾಲ್ಕು ಸಾವಿರ ರೂಪಾಯಿ ಒಂದು ಲೋಡ್ ಸಿಗುತ್ತೆ ಹಾಕಕ್ಕೆ ತುಂಬಿ ಅದು ಏರಕ ಅಡಕ ಬರುತ್ತೆ ತಗೊಳ್ಳುತ್ತೆ ಅಂತ ಬಂದರು ಆಮೇಲೆ ನಾವು ಬಂದ್ವಿ ಅಲ್ಲಿ ಪ್ಲಾಟ್ಗಳು ಹನ್ಗಲ್ಲು ಆಮೇಲೆ ಆ ಕಡೆ ಪಾಳ ಪಾಳ ಉಮೇಶ್ ಅಂತೇಳಿ ಮಾಡಿದ್ರು ಅವ್ರ ಫ್ಲಾಟ್ ನೋಡ್ಕೊಂಬಂದು ಚೆನ್ನಾಗಿ ಅನ್ನಿಸ್ತು ಮಾಡೋಣ ನೋಡೋಣ ಅಂತೇಳಿ ಮಾಡಿದ್ದೀವಿ ಅಲ್ಲಿ ಪ್ಲಾಟ್ ನೋಡಿದಾಗ ಏನು ಅನ್ನಿಸ್ತದೆ ಇಲ್ಲ ಫಸಲು ಅವರು ಒಂದು ನಾನೂರು ಗಿಡ ಮೂರು ಅರವತ್ತೈದಕ್ಕೆ ಕೊಟ್ಟಿದ್ರು ಆ ಒಂದು ದೇಶಕ್ಕೆ ಆಗ್ಬೋದು ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಇದಕ್ಕೆ ನಂಬಿಕೆ ಮೇಲೆ ಮಾಡಿದೆ ಐತಿ ಫಸಲನ ಐತಿ ಇಲ್ಲ ಅಂತ ಅಲ್ಲ ನೋಡ್ಬೇಕು ಈಗ ತೂಕ ಮತ್ ಆಮೇಲೆ ಗೊನೇನು ಚೆನ್ನಾಗೈತಿ ನಮ್ಮ ವಸ್ತು ಯೂಸ್ ಮಾಡಿರೋದ್ರಿಂದ ಈಗ ಇಳುವರಿ ಈಗ ಲಾಸ್ಟ್ ಆದ್ಮೇಲೆ ಅದ್ರದ್ದು ಗೊತ್ತಾಗತ್ತೆ ಐತಿ ಅಂತ ಐತಿ ಐತಿ ಚೆನ್ನಾಗೈತಿ ಯಾಕಂದ್ರ ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ನಮ್ಮಣ್ಣರು ಅದನ್ನ ನಮ್ದು ಗೊನೆ ಒಂದ್ ಸ್ವಲ್ಪ ಬಲ್ಕಟ್ಟ ಟೈಟ್ ಆಗಿ ಕಾಣ್ತಾ ಐತಿ ಈ ಕೆಡಿ ಮೇಲೆ ಇಳುವರೆಗೆ ಗೊತ್ತಾಗ್ಬಿಡುತ್ತೆ ಯಾಕಂದ್ರೆ ನಾವು ಸಪ್ರೇಟ್ ತೂಕ ಮಾಡಿಸ್ತಾವೆ ಅವ್ರದ್ದು ನಮ್ಮದು ಸಪ್ರೇಟ್ ತೂಕ ಮಾಡಿಸ್ತಾವೆ ಎರಡು ಕಾಲು ಎಕರೆ ಐತೆ ಅಲ್ಲಿ ಎರಡು ಕಾಲು ಎಕರೆ ಅವ್ರದ್ದು ಬೇರೆ ತೂಕ ಮಾಡಿಸ್ತವೆ ನಮ್ದು ಬೇರೆ ತೂಕ ಮಾಡಿಸ್ತವೆ ಅರಳು ಉದ್ರದ ಅರಳು ಕಮ್ಮಿ ಐತಿ ಆಗಿದೆ ಯಾಕಂದ್ರೆ ಈಗ ಈ ಎಕ್ರೆಗೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ನಾಲ್ಕು ಡೋಸ್ ಕೊಟ್ರು ಅಷ್ಟು ತಿಪ್ಪಿಗೆ ಒಬ್ಬರದಾಗ ಮೇವತ್ತಾಗಿ ಮುಂಚಿನಷ್ಟು ಫಲವತ್ತತೆ ಇಲ್ಲ ಮುಂಚೆ ಏನಿದೆ ಶೇಂಗಾ ಒಟ್ಟು ತಗಿರಿ ಒಬ್ಲು ಆಮೇಲೆ ರಾಗಿ ಹುಲ್ಲು ಎಲ್ಲ ಈಗ ಬತ್ತಲ್ ದನ ತಿಂತ ಸರ್ಕಾರಿಗೊಬ್ಬರ ಹಾಕಿರೋ ಬತ್ತಲ್ ಬಿಟ್ರೆ ನೀನ್ ತಿಂತನಗಳು ಏನ್ ತಿನ್ನಲ್ಲ ಅದ್ರಾಗ ಏನಲ್ಲ ಮಾಹಿತಿ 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 ಸಿಕ್ಕತ್ ಮಾಹಿತಿ ಏನಪ್ಪ ಅಂದ್ರೆ ಯಾವ ಟೈಪ್ ಮಾಡ್ಬೇಕು ಏನು ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ ಸಜೆಷನ್ ಚೆನ್ನಾಗಿ ಕೊಡ್ತಿರಲ್ಲ ಅದು ಮೇನ್ ಯಾಕಂದ್ರೆ ನಾವು ಸುಮ್ನೆ ಈಗ ಅಂತ ಹೇಳಿದ್ರು ನಾವೇನೋ ಮತ್ತೆ ಮೊನ್ನೆ ಏ ಹೊಲ ಭಾರಿ ಜಬರು ಆಯ್ತು ಕಚೇಟಿ ಆಯ್ತು ಅಂತ ಮಾಡ್ಬಿಟ್ಟು ಅದು ಬೇರೆ ಅಲ್ಲಿ ನೋಡೋತಕ್ಕೆ ಬರಕ್ಕೆ ಬೆಳಸಕ್ಕೆ ಒಂದುವರೆ ವರ್ಷ ಎರಡು ವರ್ಷ ಬೇಕು ಅದೆಲ್ಲ ಕಿತ್ತ ಮತ್ತೆ ಬಂದು ಮೊನ್ನೆ ನೋಡಿದೆ ಸಚಿನ್ ಸರ್ ನೋಡಿ ನೀವು ಕಲ್ಟಿವೇಶನ್ ಮಾಡ್ಲೇಬಾರ್ದು ಮತ್ತೆ ಹಂಗಾಗಿ ಬಿಟ್ಟದ ವೀಡ್ ಕಟ್ಟ್ರ ಹೊಡ್ಕೊಂಡು ಆದಷ್ಟು ಯಾರಾಗಲಿ ಉಳುಮೆ ಮಾಡಬಾರ್ದು ಹೊಲನ ವೀಡ್ ಕಟ್ಟ್ರೊಡ್ಕೊಂಡು ಹೊಲ ಕ್ಲೀನ್ ಮಾಡ್ಕೋಬೇಕಷ್ಟೇ ಬರ್ತದೆ ಅದು ಎಷ್ಟು ಇರ್ತದೆ ಅಷ್ಟು ಒದಿಕೆ ಇದ್ದಷ್ಟು ಭೂಮಿಗೆ ಒಳ್ಳೇದು ಇಡ್ಸತ್ ಮಾಹಿತಿ ಇಡ್ಸಿತ್ ಮೆಡಿಸಿನ್ ಗಿಂತ ಮಾಹಿತಿ ಮುಖ್ಯ ಇದೆ ಮಾಹಿತಿ ಮುಖ್ಯ ನಾವು ಮೆಡಿಸಿನ್ ಯಾರ ಕೊಡ್ತಾರ ಅಂತ ತಂದಾಕ ಲೆಕ್ಕ ಅಲ್ಲ ಅದ್ ಯಾವಾಗ ಏನು ಮಾಡ್ಬೇಕು ಯಾವ ಟೈಪ್ ಮಾಡ್ಬೇಕು ಯಾವ ತರ ಹಾಕ್ಬೇಕು ಅನ್ನೋ ಸಜೆಷನ್ ಮೇನ್ ಮುಖ್ಯ ಅದನ್ನ ಕೊಡ್ತಿದಾರೆ ಹ್ಮ್ ನಮಸ್ಕಾರ